ಮಹಾಜನತೆಗೆ ಎಲ್ರಿಗೂ ನಮಸ್ಕಾರ. ಆಕ್ಚುಲಿ ಅಣ್ಣ, thank you so much. ನಿಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಸಿನಿಮಾಗಳನ್ನ, ನಮ್ಮ ಟೀಸರ್ನ ಪ್ಲೇ ಮಾಡ್ತಾ ಇದ್ದೀರಾ. Really thank you so much ಅಣ್ಣ. ಇದಕ್ಕೆ ಹೇಳೋದಣ್ಣ, ನೀವು ತಾನು ಬೆಳೆದು ತನ್ನವರು ಬೆಳೆಸೋ ಆಗೋಣ ಅಂತ. ಅದು ಸುಮ್ಮನೆ ಬರ್ದಿಲ್ಲ, ಸತ್ವಾಗ್ಲೂ ಇದು ನಿಮ್ಗೆ ಹೇಳ್ ಮಾಡ್ಸಿರಲ್ಲ ಏನೇನೆ. ಹಾಗೇನೆ ಕಂಗ್ರ್ಯಾಚುಲೇಷನ್ಸ್ ಅಣ್ಣ. ಇವತ್ತು ನಿಮ್ಮ ಕಾಟೇರ ಚಿತ್ರ 25 ದಿವಸ ಪೂರೈಸಿದೆ. ಇದೇ ರೀತಿ 50 ದಿವಸ, 75 ದಿವಸ, 100 ದಿವಸ, ಇಡೀ ವರ್ಷ ಓಡ್ಲಿ ಅಂತ ಕೇಳ್ಕೊತೀವಿ. ಆಮೇಲೆ ಹರಿ ಸರ್ ಹೇಳ್ತಾ ಇದ್ರು ಅಲ್ಲಿ, ಆ ಅಣ್ಣ ಓಡ್ತಾ ಇದಾರೆ, ಒಂದ್ ಕೈಲಿ ಮಚ್ಚಿಟ್ಕೊಂಡಿದ್ದಾರೆ ಅಂತ. ಬಟ್ ಆ ಮಚ್ಚಲ್ಲಿ ರಕ್ತ ಇರೋದು ಮಾತ್ರ ಹರಿ ಸರ್ ಹೇಳಿಲ್ಲ. ಅದ್ರಲ್ಲಿ ನನ್ನ ಪ್ರಕಾರ ಅರ್ಥ ಏನಂದ್ರೆ, ಅಣ್ಣ ಮುಂದೆ ಹೋಗ್ತಾ ಇದಾರೆ, ಹಿಂದೆ ಸಾವಿರ ಜನ ಸಾವಿರ ರೀತಿ ಏನೇ ಕುತಂತ್ರ ಮಾಡಿದ್ರು ಅವ್ರನ್ನೆಲ್ಲ ಸೀಳ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅದಕ್ಕೆ ಉತ್ತರನೇ ಕಾಟೇರ ಆಗಿದೆ. ಇದೇ ರೀತಿ ಅಣ್ಣ ಒಳ್ಳೊಳ್ಳೆ ಸಿನಿಮಾಗಳು ನಮ್ಮ ಕನ್ನಡ ಚಿತ್ರರಂಗ ಕೊಡ್ತಾ ನಮ್ಮಂತ ಯಂಗ್ಸ್ಟರ್ಸ್ಗೆ ಇನ್ಸ್ಪೈರ್ ಮಾಡಿ ಅಂತ ಕೇಳ್ಕೊಂತೀನಿ. Thank you ಅಣ್ಣ.
Thank you Dhanveer ಅವರೇ. ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಗೌರವದ ಕಾಣಿಕೆಯನ್ನ ನೀಡೋದಕ್ಕೆ ಇದೀಗ ವೇದಿಕೆಯಲ್ಲಿ ಶ್ರೀ darshan puttannaiah ಜೊತೆಯಾಗಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಮಾನ್ಯ ಶಾಸಕರಾದಂತಹ darshan ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಧನ್ವೀರ್ ಅವ್ರು ಹೇಳಿದಂಥ ಮಾತು ಎಷ್ಟು ನಿಜ. darshan ಸರ್ ಅಲ್ಲಿ ಫ್ರಂಟ್ ರೋನಲ್ಲೂ ಕೂತಿಲ್ಲ, ಒಂದ್ 4 ರೋ ಬಿಟ್ಟು ನಾನು ಇಲ್ಲೇ ಕೂತ್ಕೊಳ್ಳೋದು.